ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ಇವತ್ತು ನಾನು ಬಂದಿರೋದು ಸ್ಟೇಷನ್ ಏರಿಯಾ, ವಾರ್ಡ್ ನಂಬರ್ ಅಂತ ನಂಗೆ ಗೊತ್ತಿಲ್ಲ.
Twenty nine twenty nine ಹೌದು.
ward number ಇಪ್ಪತ್ತೊಂಬತ್ತರಲ್ಲಿ ಇಲ್ಲಿನ ಯಾರು ಮಾಡಿದ್ರು ಗೊತ್ತಿಲ್ಲ. ಇಲ್ಲಿ ಏನಿದೆ ಅಂತಂದರೆ ನಗರಸಭೆ ಯಾದಗಿರಿ
ನೀರು, ಕುಡಿಯುವ ನೀರು.
ಗೌಡ್ರೆ,
ಎರಡು ಸಾವಿರದ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೆರಡು ಸಾಲಿನ ಎಫ್ ಸಿ ಯೋಜನೆಯಡಿ ನಿರ್ಮಿಸಲಾದ ಕಿರು ನೀರು ಸರಬರಾಜು ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತರಲ್ಲಿ ಇದು ಮಾಡಿದ್ರಿ. ನೀವು ಪುಣ್ಯ ಬರಲಿ, ಒಳ್ಳೆ ಕೆಲಸ ಮಾಡಿದ್ರಿ.
ಹೌದು
ನಾನು ನಿಮಗೆ ಅಬ್ಜೆಕ್ಷನ್ ಮಾಡೋಂಗಿಲ್ಲ.
ಹೌದು.
ಆದರೆ ನಿಮ್ಮ ಉದ್ದೇಶ ಏನು? ಸುಮ್ಮನೆ ಬಿಲ್ ಎತ್ತಬೇಕಂತ ಮಾಡಿದರೆ, ಇಲ್ಲ ಈ ಸಾರ್ವಜನಿಕರಿಗೆ ನೀರು ಕುಡಿಸ್ಬೇಕಂತ ನೀವು ಮಾಡಿದ್ರು? ಯಜಮಾನ್ರೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳು ಏನು?
ಇಲ್ಲ, ಯಾವುದೇ ಗೌರ್ಮೆಂಟ್
ಬರ್ರಿ.
ಸುದ್ದಿಯ ಪ್ರಾಯೋಜಕರು M O S electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.
ಯೋಜನೆಗಳು ದುಡ್ಡು ಹಾಕಿ ಇಷ್ಟೆಲ್ಲ ಮಾಡಿ ಅದು ಮೂರ ಬಟ್ಟೆ ಮಾಡೋದ್ರಿಂದ ಅರ್ಥ ಇಲ್ಲ.
ಹಾಂ,
ಇಲ್ಲಿ ಹಾಸ್ಪಿಟಲ್ ಅದ, ಇಲ್ಲಿ ರೋಡ್ ಅದ, ಬಹಳಷ್ಟು ಜನಕ್ಕೆ ನೀರನ್ನ ಕುಡಿಯುವ ನೀರಿನ ಅವಶ್ಯಕತೆ ಅದ. ಇದನ್ನು ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಆ, ಇದನ್ನ ನಾಳೆನಿಂದ ಇನ್ನು ಒಂದು ವಾರದೊಳಗಡೆ ಇದು ನೀರು ಬರಂಗ ಆಗ್ಬೇಕು ಇಲ್ಲಿ ಎಲ್ಲರಿಗೆ. ಯಾಕಂದ್ರೆ ಇಲ್ಲಿ ಅಕ್ಕಪಕ್ಕದ ರೋಡ್ಗಳಿಗೆ ಜನರು ಬಹಳ ಜನರಿಗೆ ನೀರಿನ ಅವಶ್ಯಕತೆ ಅದ. ಇದು ಸರ್ಕಾರದ ಯೋಜನೆ ಮಣ್ಣು ಪಾಲಾಗ್ಬಾರ್ದು. ಅದು ಇಷ್ಟು ದುಡ್ಡು ಖರ್ಚು ಮಾಡಿ ಗುಮ್ಮಿ ಹಾಕಿ ಇದೆಲ್ಲ ರೆಡಿ ಮಾಡಿ ಇದು ವೇಸ್ಟ್ ಮಾಡೋದು ಯಾಕೆ? ಇದು ಯಾವ ಕಾರಣಕ್ಕಾಗಿ ಮಾಡಿದ್ರು? ಯಾವ ಕಾರಣಕ್ಕಾಗಿ ಈ ರೀತಿ ಮಾಡಿರೋದು? ಅದಕ್ಕೆ ಬೇಕು, ಅದಕ್ಕೆ ಉತ್ತರ. ಅದಕ್ಕಾಗಿ ಇಮಿಡಿಯೇಟ್ಲಿ ಕ್ರಮ ಕೈಗೊಳ್ಳಬೇಕು ಇದ್ರ ಬಗ್ಗೆ.
ಸಾರ್ವಜನಿಕರ ದುಡ್ಡು ನೀರು ಪಾಲ, ತಾವೇನು ಸರ್ ಇದ್ರ ಬಗ್ಗೆ?
ಹೌದು, ಆಗ್ಬಾರ್ದ.
ಬಹಳ ಅನ್ಯಾಯ ರೀ. ಈಗಾಗಲೇ ನಮ್ಮ ಇಲ್ಲಿ ಜಿಲ್ಲಾ ಆಫೀಸ್ ಅದ ತೋರ್ಸಪ್ಪಲ್ಲಿ, K R S ಪಕ್ಷದ ಜಿಲ್ಲಾ ಆಫೀಸ್
K R S
ಯಾದಗಿರಿಯಲ್ಲಿ ಶ್ರೀದೇವಿ ಇಂಡಸ್ಟ್ರೀಸ್ ನಿಂದ ಮಾರ್ಕೆಟ್ನಲ್ಲಿ ಎಲ್ಲಿ ಸಿಗದ ಹೋಲ್ಸೇಲ್ ದರದಲ್ಲಿ ನಮ್ಮಲ್ಲಿ ಸಿಗುತ್ತವೆ. Sintex three layer water tank ಹತ್ತು ವರ್ಷ ಗ್ಯಾರಂಟಿ, ಮೇಲ್ಚಾವಣಿ ಶೀಟ್, ಫೆನ್ಸಿಂಗ್ ಡೈಮಂಡ್ ಜಾಲಿ, ಸ್ಟೀಲ್ ಪೈಪ್ ದೀರ್ಘಕಾಲ ಬಾಳಿಕೆ ಬರುವಂತೆ ನೂತನ ಉತ್ಪನ್ನಗಳು ಮಾರುಕಟ್ಟೆಗೆ ಪರಿಚಯಿಸಿದೆ. ಇಂದೇ ಭೇಟಿ ನೀಡಿ ಶ್ರೀದೇವಿ ಇಂಡಸ್ಟ್ರೀಸ್, ಯರಗೋಳ ಮತ್ತು ಯಾದಗಿರಿ. ಸಂಪರ್ಕಿಸಿ.
ಅದ.
ಫ್ರಂಟ್ ಮುಂದ್ಗಡೆ.
ಇಲ್ಲಿಗೆ ಎಷ್ಟೋ ಜನ ಈ ಏರಿಯಾದ ಬಡ ಹೆಣ್ಮಕ್ಳು, ಈಗ ಶ್ರೀಮಂತರು ಅವ್ರು ಯಾವ್ದೋ ಒಂದು ಲೆಕ್ಕದಾಗ ಮೋಟರ್ ಗೀಟರ್ ಚಾಲು ಮಾಡ್ಕೊಂಡ್ ದೊಡ್ಡ ಟ್ಯಾಂಕ್ ಮಾಡ್ಕೊಂಡ್ರ ಅವ್ರಿಗೆ ನೀರಿನ ಅನುಕೂಲ ಮಾಡ್ಕೊಂತಾರ.
ಹೌದು.
ಆದ್ರೆ ಬಡ ಜನರಿಗೆ ಬಹಳಷ್ಟು ಅನ್ಯಾಯ ಆಕೈತದ. ನೀರಿನ ಸಮಸ್ಯೆ ಅದಂತೇಳಿ ನಮ್ಮ ಆಫೀಸಿಗೆ ಒಂದು ಏಳೆಂಟು ಜನ ಬಂದು ನಮ್ಗೆ ಒಂದಿಷ್ಟು ಮನವಿ ಪತ್ರ ಲೆಕ್ಕದಾಗ ಕೇಳ್ಕೊಂಡ್ರ ನಾವು ತಿಳಿಸ್ತೀವಿ ನಗರಸಭೆದವರಿಗೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಅಂತ ಹೇಳಿದ್ವಿ. ಆದ್ರೆ ನಗರಸಭೆದವರು ಯಾವುದೇ ರೀತಿಯಾದಂಥ ಕ್ರಮ ಕೈಗೊಳ್ತಿಲ್ಲ.
ನಾವು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಮಾಡೀವಿ. ಆದ್ರೆ ನೋಡಮ್ರಿ ಮಾಡಮ್ರಿ, ಅಲ್ಲೆಲ್ಲ ಅವ್ಯವಸ್ಥೆ ಅದ, ಚರಂಡಿ ಇಲ್ಲ, ಅದಕ್ಕೆ ನೀರು ಹೋಗ್ಲಕ್ಕ ಹಂಗೆ ಹಿಂಗೆ ಅಂತೇಳಿ ನೆವ್ನ ಹೇಳಕತ್ತಾರ. ಅದು ನೆವ್ನ ಆಗ್ಬಾರ್ದು, ಕೆಲಸ ಆಗ್ಬೇಕು. ಈಗ ಒಳ್ಳೇದಾಗ್ಲಿ ಅಂತ ಹೇಳಿದ್ರೆ ಮಾಡ್ರ ಒಳ್ಳೇದೇ, ಬಟ್ ಇಲ್ಲಿ ದುರುಪಯೋಗ ಆಕತ್ತದ. ದುರುಪಯೋಗನ ತಡೆ ಹಿಡಿಬೇಕು. ಮುಂದಿನ ದಿನಮಾನಗಳಲ್ಲಿ ಇಪ್ಪತ್ತನೆಯ ವಾರ್ಡ್ನಲ್ಲಿ ವ್ಯವಸ್ಥಿತವಾದಂಥ ಇವ ವ್ಯವಸ್ಥಿತವಾದಂಥ ಕುಡಿಯೋ ನೀರು ಆಯ್ತಂದ್ರೆ ಬಹಳಷ್ಟು ಜನಕ್ಕೆ ಉಪಯೋಗ ಆಗ್ತದೆ. ಇದು ಪ್ರಮುಖ ವಾರ್ಡ್ ಅದ, ಆಗ್ಲಿ ಅನ್ನೋದೇ ನಮ್ಮ ಉದ್ದೇಶ.
Okay,
This video is sponsored by Orient Degree and P G College, Yadgir.
ನಲವತ್ತು ವರ್ಷಗಳಿಂದ ಯಾದಗಿರಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ನೂರು ಹಾಸಿಗೆಗಳ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಒಂದು ಲಕ್ಷಕ್ಕೂ ಹೆಚ್ಚು ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡಿದೆ. ನಮ್ಮಲ್ಲಿ ಗರ್ಭಿಣಿ ಮಹಿಳೆಯರ ಆರೈಕೆ, ಸ್ತ್ರೀರೋಗ, ಬಂಜೆತನ, ಮೂಳೆ ಮತ್ತು ಕೀಲು ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ, ಚರ್ಮ ಮತ್ತು ಕೂದಲಿನ ಚಿಕಿತ್ಸೆ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಆಘಾತ ಆರೈಕೆ ಮತ್ತು ಅತ್ಯಾಧುನಿಕ ಐಸಿಯು ಸೇರಿದಂತೆ ಸಮಗ್ರ ವೈದ್ಯಕೀಯ ಆರೈಕೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶುಭಂ ಪೆಟ್ರೋಲ್ ಬಂಕ್ ಹಿಂದಗಡೆ, ಯಾದಗಿರಿ. ಕರೆ ಮಾಡಿ nine four eight three four six double nine double seven.
ಇವರ ಉದ್ದೇಶ ಇಷ್ಟಿತ್ತು. ನನ್ನ ಒಂದು ಅನಿಸಿಕೆ, ಯಾವುದೇ ಆ, ಸರ್ಕಾರಗಳು ಬರಲಿ, ಯಾವುದೇ ಪಕ್ಷದ ಸರ್ಕಾರ ರಚನೆ ಮಾಡಲಿ, ಎಲ್ಲರೂ ಸಹ ಸಾರ್ವಜನಿಕರು ಕಟ್ಟುತ್ತಿರುವಂತಹ ತೆರಿಗೆ ಹಣದಲ್ಲಿ ಮಾತ್ರ ನೀವು ಯೋಜನೆಗಳನ್ನು ರೂಪಿಸುವುದು ಹೊರತು ಯಾರ ಮನೆಯಿಂದ ತಂದು ತಾವು ಅಭಿವೃದ್ಧಿ ಮಾಡುವಂತ ಕೆಲಸ ಮಾಡಂಗಿಲ್ಲ. ಹಾಗಾಗಿ ಸಾರ್ವಜನಿಕರು ಕಟ್ಟುತ್ತಿರುವ ತೆರಿಗೆ ಹಣಕ್ಕೆ ಒಂದು ಬೆಲೆ ಕೊಟ್ಟು ನೀವು ಇದು ಸಾರ್ವಜನಿಕರಿಗೆ ಅನನುಕೂಲ ಎಲ್ಲಿದೆಯೋ ಅಲ್ಲಿ ಅನುಕೂಲ ಮಾಡಿಕೊಡುವಂತ ಕೆಲಸ ಇವತ್ತಿನ ಜನಪ್ರತಿನಿಧಿಗಳು ಮತ್ತೆ ಇವತ್ತು ಅಧಿಕಾರದಲ್ಲಿರುವಂತ ಅಧಿಕಾರಿಗಳು.
ಸದುಪಯೋಗ ಆಗ್ಬೇಕು. ಹೌದು, ಅದಕ್ಕೆ ಮಾಡ್ಬೇಕು ಅಧಿಕಾರಿಗಳು.
ತಾವೇನೋ ಅಧಿಕಾರ ಇದೆ ಅಂತೇಳಿ ಅಧಿಕಾರ ಇದ್ದಲ್ಲಿ ಅಂತಃಕರಣ ಸಹ ಇರಬೇಕು.
ಹ್ಞೂ, ಏ ಇರ್ಬೇಕು ಇರ್ಬೇಕು. ಅದು ಇದ್ರೇನೆ ಆ ಅದು ಮಾನವೀಯತೆ, ಮಾನವೀಯತೆಯ ಒಂದು ಕರುಣೆ ಇರ್ಬೇಕು ನಮ್ಗೆ.
ಹ ಹೌದು ಹೇಳಿ ಯಜಮಾನ್ರೆ, ಅಧಿಕಾರ ಎಂಬುದು ಅದು ಇದ್ರ ಅಧಿಕಾರ ಎಂಬುದು ಮಳ್ಳಿನ ಹಾಸಿಗೆ ಇದ್ದಂತೆ ಅದು.
ಅದು ದುರುಪಯೋಗ ದುರುಪಯೋಗ ಪಡಿಸ್ಬಾರ್ದು ಅದು. ಹೌದೌದು ಹೌದೌದು.
ನೀವು ಇವತ್ತ ನೀವೆಲ್ಲ ಆರಾಮಾಗಿದ್ದಿರ್ಬಹುದು, ನಾಳೆ ನಿಮ್ಗೆ ಅದು ಮಳ್ಳಿನ ಹಾಸಿಗೆ ಆಗುತ್ತೆ.
ಹಾ,
ಇದು ನೀವು ತಕ್ಷಣ ಸರಿಪಡಿಸ ಹೋದ್ರೆ ಅದೇ ಮಳ್ಳಿನ ಹಾಸಿಗೆ ನಾವು ನಿಮ್ಗೆ ಮಾಡಬೇಕಾಗುತ್ತೆ.
ಅದಕ್ಕಾಗಿ
ದಯವಿಟ್ಟು ಸಂಬಂಧಪಟ್ಟ ಗುತ್ತಿದಾರ ಯಾರೇ ಮಾಡಿರ್ಬೋದು, ನನ್ಗೇನು ನಿಮ್ಮ ಬೈರಿ ಅಲ್ಲ, ನಾನು ನಿಮ್ಮ ವಿರುದ್ಧ ಅಲ್ಲ.
ಹೌದು ಹೌದೌದು.
ಹಾ, ಇದು ತಕ್ಷಣ ಚಾಲು ಮಾಡಬೇಕು.
ತಕ್ಷಣ ಚಾಲೂ ಮಾಡ್ಬೇಕು.
ಇಲ್ಲಿ ಏನ್ ಯಾವ ಉದ್ದೇಶದಿಂದ ಮಾಡಿದ್ರಲ್ಲ ಅದೇ ಉದ್ದೇಶದಿಂದ ಜನರಿಗೆ ನೀರು ಕೊಡಿ ಅಂತ ಹೇಳಕ್ ಇಷ್ಟಪಡ್ತೇನೆ.
ಹೌದು.
ಧನ್ಯವಾದಗಳು.